Hi friends, N W K R T C ಅವರಿಗೆ ಯಾರ ಒಂದು ಸೆಕೆಂಡ್ ಲಿಸ್ಟಿನಲ್ಲಿ ನೀವು ಸೆಲೆಕ್ಟ್ ಆಗಿದ್ದೀರಿ, ಸೆಕೆಂಡ್ ಲಿಸ್ಟ್ ಬಿಡುಗಡೆ ಮಾಡಿದ್ದಾರೆ ನೂರ ಇಪ್ಪತ್ತು ಅಭ್ಯರ್ಥಿಗಳ. ಸೊ ಎಲ್ಲರೂ ಕೂಡ ತಮ್ಮ ಒಂದು ಲಿಸ್ಟ್ ಕೂಡ ಚೆಕ್ ಮಾಡಿಕೊಂಡಿದ್ದೀರಿ. ನೀವು ನಾಳೆ ಕೌನ್ಸ್ಲಿಂಗ್ಗೆ ಹೋಗಲು ಕೂಡ ರೆಡಿಯಾಗಿದ್ದೀರಿ. ಬಟ್ ಈಗ ಕೌನ್ಸ್ಲಿಂಗ್ ಮುಂದೂಡಲಾಗಿದೆ ಫ್ರೆಂಡ್ಸ್. ಸೊ ಯಾರ ಒಂದು ಸೆಲೆಕ್ಷನ್ ಆಗಿದೆ ಸೆಕೆಂಡ್ ಲಿಸ್ಟಿನಲ್ಲಿ, ನಾಳೆ ಹುಬ್ಬಳ್ಳಿಯಲ್ಲಿ ನಿಮಗೆ ಕೌನ್ಸ್ಲಿಂಗ್ ಇತ್ತು, ಮೆಸೇಜ್ ಕೂಡ ಬಂದಿತ್ತು. ಅದೇ ರೀತಿ ಲಿಸ್ಟಿನ ಎದುರೇ ಲಿಸ್ಟಿನಲ್ಲಿ ಕೂಡ ಅವರು ಕೌನ್ಸ್ಲಿಂಗ್ ದಿನಾಂಕ ಕೂಡ ಮೆನ್ಷನ್ ಮಾಡಿದರು, ಬೆಳಿಗ್ಗೆ ಹತ್ತು ಗಂಟೆಗೆ ಅಂತ. ಬಟ್ ಕಾರಣಾಂತರದಿಂದ ಅವರು ಈ ಒಂದು ಕೌನ್ಸ್ಲಿಂಗನ್ನು ಮುಂದೂಡ ಮುಂದೂಡಲಾಗಿದೆ. ಸೊ ಆಲ್ರೆಡಿ ತುಂಬ ಅಭ್ಯರ್ಥಿಗಳಿಗೆ ಮೆಸೇಜ್ ಬಂದಿದೆ, ಕೆಲವಷ್ಟು ಅಭ್ಯರ್ಥಿಗಳಿಗೆ ಮೆಸೇಜ್ ಬಂದಿಲ್ಲ. ಸೊ ಫ್ರೆಂಡ್ಸ್, ನಾಳೆ ಯಾರೂ ಕೂಡ ಕೌನ್ಸ್ಲಿಂಗಿಗೆ ಹೋಗಬೇಡಿ ಹುಬ್ಬಳ್ಳಿಗೆ, ಯಾಕಂದರೆ ನಾಳೆ ಯಾವುದೇ ರೀತಿಯಿಂದ ಕೌನ್ಸ್ಲಿಂಗ್ ನಡೆಯುವುದಿಲ್ಲ. ನೋಡಿ ಯಾವ ರೀತಿ ಮೆಸೇಜ್ ಬಂದಿದೆ ಅಂದರೆ ನೀವು ಇಲ್ಲಿ ನೋಡಬಹುದು. ನೋಡಿ ಫ್ರೆಂಡ್ಸ್, ಈ ರೀತಿಯ ಒಂದು ಮೆಸೇಜ್ ಬಂದಿದೆ. ಇಪ್ಪತ್ತ ಎರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ನಿಗದಿಪಡಿಸಿದ ಕೌನ್ಸ್ಲಿಂಗ್ ಪ್ರಕ್ರಿಯೆಯನ್ನು ಮುಂದೂಡಲಾಗಿದೆ. ದಿನಾಂಕವನ್ನು ನಂತರದಲ್ಲಿ ತಿಳಿಸಲಾಗುವುದು. N W K R T C. So friends ನೋಡಿ, ಯಾರಿಗೆ ಮೆಸೇಜ್ ಬಂದಿಲ್ಲ ಅಂಥವರು ಕೂಡ ನೀವು ಯಾ ಯಾರೂ ಕೂಡ ನಾಳೆ ಹೋಗಬೇಡಿ, ಯಾಕಂದರೆ ಅವರು ಎಲ್ಲರ ಒಂದು ಕೌನ್ಸ್ಲಿಂಗನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ನೆಕ್ಸ್ಟ್ ಅವರು ಯಾವ ದಿನಾಂಕ ಅಂತ ನಿಮಗೆ ನೆಕ್ಸ್ಟ್ ಮೆಸೇಜ್ ಮುಖಾಂತರ ಅಥವಾ ವೆಬ್ಸೈಟ್ನಲ್ಲಿ ಅವರು ಹಾಕುತ್ತಾರೆ ಫ್ರೆಂಡ್ಸ್. ಅದೇ ರೀತಿ ಕೆ ಎಸ್ ಆರ್ ಟಿ ಸಿಯ ಕೂಡ ಸೆಕೆಂಡ್ ಲಿಸ್ಟ್ ಕೂಡ ಬಿಡುಗಡೆ ಮಾಡಿದ್ದಾರೆ. ನೂರ ನಲವತ್ತ ಮೂರು ಅಭ್ಯರ್ಥಿಗಳ ಒಂದು ಲಿಸ್ಟನ್ನು ವೆಬ್ಸೈಟ್ನಲ್ಲಿ ಹಾಕಿದ್ದಾರೆ. ಯಾರು ಸೆಕೆಂಡ್ ಲಿಸ್ಟ್ನ ಸಲುವಾಗಿ ಕಾಯುತ್ತಾ ಇದ್ದೀರಿ ಅಂಥವರ ಕೂಡ ಲಿಸ್ಟ್ ಆಲ್ರೆಡಿ ಹಾಕಿದ್ದಾರೆ, ನೀವು ಕೂಡ ಚೆಕ್ ಮಾಡಿಕೊಳ್ಳಿ. ಅದೇ ರೀತಿ ಕೆ ಎಸ್ ಆರ್ ಟಿ ಸಿನಲ್ಲಿ ಕೂಡ ಇನ್ನೂ ಕೂಡ ಅವರು ಕೌನ್ಸ್ಲಿಂಗ್ ಡೇಟ್ ಅನೌನ್ಸ್ ಮಾಡಿಲ್ಲ. ಸೊ ಅವರು ಕೂಡ ನೆಕ್ಸ್ಟ್ ಹಾಕಬಹುದು. ಆಮೇಲೆ ನೀವು ನಿಮ್ಮ ಒಂದು ಕೌನ್ಸ್ಲಿಂಗ್ ದಿನಾಂಕದಂದು ನಿಮ್ಮ ಎಲ್ಲ ದಾಖಲಾತಿಗಳೊಂದಿಗೆ, ನಿಮಗೆ ಗೊತ್ತಿದೆ, ಆಧಾರ್ ಕಾರ್ಡ್, ಚಾಲನಾ ವೃತ್ತಿ ಪರೀಕ್ಷೆಯ ಅಂಕಪಟ್ಟಿ, ಡ್ರೈವಿಂಗ್ ಲೈಸೆನ್ಸ್, ಅದೇ ರೀತಿ ವೆರಿಫಿಕೇಷನ್ಗೆ ಹೋದಾಗ ಅಲ್ಲಿ ನೀಡಿದ ಒಂದು ಫಾರ್ಮ್, ಇದನ್ನೆಲ್ಲ ನಾಲ್ಕು ನೀವು ಡಾಕ್ಯುಮೆಂಟ್ ತೆಗೆದುಕೊಂಡು ಕೌನ್ಸ್ಲಿಂಗ್ಗೆ ಹೋಗಬೇಕು. ಅದೇ ರೀತಿ ಈಗ I think ನನ್ನ ಪ್ರಕಾರ ಎನ್ ಡಬ್ಲ್ಯೂ ಮತ್ತು K S R T C ಎರಡೂ ಕಡೆ ಕೂಡ ಸೆಕೆಂಡ್ ಲಿಸ್ಟ್ ಬಿಡುಗಡೆ ಮಾಡಿದ್ದಾರೆ. ಕೆಲವಷ್ಟು ಅಭ್ಯರ್ಥಿಗಳು ಎರಡೂ ಕಡೆ ಕೂಡ ಸೆಲೆಕ್ಟ್ ಆಗಿರಬಹುದು. ಸೊ ನೀವು ಡಿಸೈಡ್ ಮಾಡಿಕೊಳ್ಳಿ ಎಲ್ಲಿ ಹೋಗಬೇಕಂತ. ಸೊ ನೀವು ಹೋಗದೇ ಇದ್ದರೆ ನೆಕ್ಸ್ಟ್ ಅವರು ಇನ್ನೊಂದು ಥರ್ಡ್ ಲಿಸ್ಟ್ ಬಿಡುಗಡೆ ಮಾಡುತ್ತಾರೆ. ಎಲ್ಲಿ ಅವರಿಗೆ, ಯಾಕಂದರೆ ಅವರಿಗೆ ಎನ್ ಡಬ್ಲ್ಯೂನಲ್ಲಿ ಟೋಟಲ್ ಒಂದು ಸಾವಿರ ಹುದ್ದೆಗಳು ಭರ್ತಿ ಮಾಡಲೇಬೇಕು.
ಅದೇ ರೀತಿ ಕೆ ಎಸ್ ಆರ್ ಟಿ ಸಿನಲ್ಲಿ ಕೂಡ ಎರಡು ಸಾವಿರ ಹುದ್ದೆಗಳು ಭರ್ತಿ ಮಾಡಬೇಕು. ಸೊ ಎಲ್ಲಿ ಅಬ್ಸೆಂಟ್ ಆಗುತ್ತಾರೆ ಎರಡು ಕಡೆ ಅವರು ಒಂದು ಸಾವಿರ ಮತ್ತು ಎರಡು ಸಾವಿರ ಹುದ್ದೆಗಳು ಭರ್ತಿ ಆಗುವ ತನಕ ಅವರು ನೆಕ್ಸ್ಟ್ ಲಿಸ್ಟ್ ಬಿಡುತ್ತಾ ಹೋಗುತ್ತಾರೆ. ನೆಕ್ಸ್ಟ್ ಆಮೇಲೆ ಗೊತ್ತಿಲ್ಲ. ಕಡಿತಗೊಂಡಂತಹ ಕೆ ಎಸ್ ಆರ್ ಟಿ ಸಿಯ ಐದುನೂರ ನಲವತ್ತ ಐದು ಹುದ್ದೆ ಮತ್ತು ಎನ್ ಡಬ್ಲ್ಯೂ ಅವರ ಒಂದು ಸಾವಿರದ ಎಂಟುನೂರ ಹದಿನಾಲ್ಕು ಹುದ್ದೆ ನೆಕ್ಸ್ಟ್ ಅದು ಯಾವಾಗ ಬಿಡುಗಡೆ ಮಾಡುತ್ತಾರೆ ಅಂತ ಗೊತ್ತಿಲ್ಲ. ಅದು ಒಂದು ಸರ್ಕಾರದ ಮೇಲೆ ಡಿಪೆಂಡ್ ಇದೆ. ಸೊ ಯಾವಾಗ ಸರ್ಕಾರ ಅದಕ್ಕೆ ಆದೇಶ ಕೊಡುತ್ತದೆ, ಆಮೇಲೆ ಅವರು ಕಡಿತಗೊಂಡಂತಹ ಒಂದು ಲಿಸ್ಟನ್ನು, ಹುದ್ದೆಯ ಒಂದು ಲಿಸ್ಟನ್ನು ಬಿಡುಗಡೆ ಮಾಡುತ್ತಾರೆ. ಬಟ್ ಎನ್ ಡಬ್ಲ್ಯೂ ಅವರ ಒಂದು ಸಾವಿರ ಹುದ್ದೆ ಮತ್ತು ಕೆ ಎಸ್ ಆರ್ ಟಿ ಸಿಯ ಎರಡು ಸಾವಿರ ಹುದ್ದೆ ಭರ್ತಿ ಮಾಡುವ ತನಕ ಅವರು ನೆಕ್ಸ್ಟ್ ಲಿಸ್ಟ್ ಬಿಡುತ್ತಾ ಹೋಗುತ್ತಾರೆ. ಎರಡು ಮೂರು ತಿಂಗಳು ಗ್ಯಾಪ್ ಮಾಡಿ ಅವರು ಫಿಲ್ ಆಗುವ ತನಕ ಅವರು ನೆಕ್ಸ್ಟ್ ಲಿಸ್ಟ್ ಬಿಡುಗಡೆ ಮಾಡುತ್ತಾರೆ. ಸೊ ಥರ್ಡ್ ಲಿಸ್ಟ್ ಕೂಡ ಯಾರು ಎಷ್ಟು ಅಭ್ಯರ್ಥಿಗಳು ಅಬ್ಸೆಂಟ್ ಆಗುತ್ತಾರೆ, ಅದೇ ರೀತಿ ಯಾವ ಕೆಟಗಿರಿಯಲ್ಲಿ ಅಬ್ಸೆಂಟ್ ಆಗುತ್ತಾರೆ, ಅದೇ ಕೆಟಗಿರಿಯವರ ಅಷ್ಟೇ ಅವರು ಥರ್ಡ್ ಲಿಸ್ಟ್ ಬಿಡುಗಡೆ ಮಾಡುತ್ತಾರೆ. ನೀವು ಕೆ ಎಸ್ ಆರ್ ಟಿ ಸಿನಲ್ಲಿ ಕೂಡ ನೋಡಿದ್ದೀರಿ, ಅಲ್ಲಿ ಟೂ ಎ, ತ್ರೀ ಎ, ಅದೇ ರೀತಿ ತ್ರೀ ಬಿ ಮತ್ತು ಎಸ್ ಸಿ ಇದೆ, ಎಸ್ ಟಿ ಇಲ್ಲ, ಪ್ರವರ್ಗ ಒಂದು. ಸೊ I think ನನ್ನ ಪ್ರಕಾರ ಎಸ್ ಟಿ ಬಿಟ್ಟಿಲ್ಲ, ಯಾಕಂದರೆ ಆ ಕೆಟಗಿರಿ ಅಭ್ಯರ್ಥಿ ಅಬ್ಸೆಂಟ್ ಆದರಷ್ಟೇ ಅವರು ಆ ಒಂದು ಕೆಟಗಿರಿಯ ಒಂದು ಲಿಸ್ಟ್ ಅಷ್ಟೇ ಬಿಡುತ್ತಾರೆ. ಫ್ರೆಂಡ್ಸ್, ಏನಾದರೂ ಡೌಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನ್ನಲ್ಲಿ ಕೇಳಬಹುದು.